ಹಾಗೆ
ಇಲ್ಲ, ಮಾತಾಡಿ, ಇವತ್ತಿನ ವಿಶೇಷ ಏನು?
ಆ, ಇವತ್ತಿನ ವಿಶೇಷ ಏನಂದ್ರೆ ನಲವತ್ತೆರಡು ವರ್ಷದಿಂದ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ ಈ ಕಾರ್ಯಕ್ರಮನ. ಆ, ನಮ್ಮ ಸಂಘಟನೆ ಏನಿದೆ, ವಿದ್ಯಾಗಣಪತಿ ಸಂಘಟನೆ ಏನಿದೆ, ನಲವತ್ತೆರಡು ವರ್ಷದಿಂದ ಸತತವಾಗಿ ನಮ್ಮ ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರ ಎಜುಕೇಶನ್ ಅನ್ನೋ ಒಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು, ಅದು ನಮ್ಮ ಕ್ಷೇತ್ರದ ಎಲ್ಲ ಮಕ್ಕಳಿರ್ಬೋದು, ಎಸ್ಪೆಷಲಿ ಈ ಊರಿನ ಮಕ್ಕಳಿಗಿರ್ಬೋದು, ಏನು ನಮಗೆ ಹೆಲ್ಪ್ ಮಾಡಬೇಕು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗೂ ಬಹುಮುಖ್ಯವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಆಚರಣೆನ ಮಾಡ್ತೀವಿ. ಇಲ್ಲೇ ಅಂತಲ್ಲ, ನಮ್ಮೆಲ್ಲ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೂಡ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ. ಆದರೆ ಈ ಊರಲ್ಲಿ ವಿಶೇಷ ಏನು ಅಂತಂದರೆ, ತುಂಬ ವರ್ಷಗಳಿಂದ ನಾವು ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಮೊಹರಂ ಇರ್ಬೋದು, ಒಂದು ಗಣಪತಿ ಫೆಸ್ಟಿವಲ್ ಇರ್ಬೋದು, ಎಲ್ಲ ಟುಗೆದರ್ ಬಂದು ಕೆಲಸ ಮಾಡ್ತಾ ಇರ್ತೀವಿ ಅನ್ನೋದು ಒಂದು ವಿಶೇಷ.
ಒಟ್ಟ ಮತ್ತೆ ಮೂರು ದಿನ ಒಂಬತ್ತು ದಿನಕ್ಕೆ ಬಿಡ್ತಾರಲ್ಲ ಸರ್, ಇವತ್ತು ಯಾಕೆ ಇವತ್ತೇ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ದಾರಲ್ಲ?
ನೋಡಿ, ನಾವು ಅಂದ್ಕೊಂಡಿರೋದು ಕಾರ್ಯಕ್ರಮ ಅಂತ ಬಂದಾಗ ಒಂದು ಎರಡು ದಿವಸ, ನಾವು ಮೂರು ದಿವಸದಿಂದ ಮಾಡಿದ್ದೀವಿ. ಆದರೆ ಗಣೇಶ ಇವತ್ತು ಬೆಳಗ್ಗೆ ಕೊಡಿಸಿ ಇವತ್ತು ಬಿಡ್ತಾ ಇದ್ದೀವಿ. ಯಾಕಂದ್ರೆ ಇದರಿಂದ ಎಲ್ಲ ಯಾವ ಕಡೆ ಇವಾಗ ಲಾಂಗ್ ಲೀವ್ಸ್ ಇಲ್ಲ, ಯಾರಿಗೂ ಇಲ್ಲ, ಎಲ್ಲ ಲೋಕಲ್ ಯಾರು ಅವೈಲೇಬಲ್ ಇರೋದಿಲ್ಲ, ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಒಂದು ಮನಸ್ಸಲ್ಲಿ ಕೆಲವು ಎಕ್ಸಾಮ್ಸ್ ನಡೀತಾ ಇದೆ ಕೆಲವರಿಗೆಲ್ಲ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮೂರು ದಿವಸಕ್ಕೆ ನಾವು ಪ್ರತಿ ವರ್ಷನೂ ಇದೇ ಇಷ್ಟೇ ಮೂರೇ ಮೂರು ದಿವಸಕ್ಕೆ ಮಾಡೋದು. ಈ ವರ್ಷನೂ ಮೂರು ದಿವಸಕ್ಕೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಯಾವುದೇ ಥರ ಊರಿನ ಜನದಲ್ಲಿ ಬಲದಲ್ಲಿ ಎಲ್ಲೂ ಕೂಡ ನಾವು ಕುಗ್ಗಿಲ್ಲ. ಎಲ್ಲೂ ಕೂಡ ನೋಡಿ, ಇವತ್ತು ಕೂಡ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ. ಈವನ್ ವರ್ಕಿಂಗ್ ಡೇ ಇದ್ರೆ ಕೂಡ ತುಂಬಾ ಜನ ಬಂದು ನಮ್ಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಯಾವುದೇ ಥರ ಕಮ್ಮಿ ಅಂತೂ ಮಾಡಿಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಹೋಗ್ತೀವಿ.
ಮಳೆ ಇದ್ರು ಕೂಡ ಇಷ್ಟು ಜನ ಸೇರಿದ್ದಾರೆ ಸರ್.
ಮಳೆ ಬರಬೇಕು ಈ ಕ್ಷೇತ್ರಕ್ಕೆ, ಮಳೆನೇ ನಮಗೆ ಒಂದು ದೇವರ ಅನುಗುಣ ಅನ್ಸುತ್ತೆ. ನೋಡಿ, ಇವತ್ತು ಗಣೇಶ ಫೆಸ್ಟಿವಲ್ ಬಿಡೋ ದಿವಸ ಮಳೆ ಬಂದಿದೆ, ಕೆರೆಗಳು ತುಂಬ್ತಾ ಇದೆ. ಇದೊಂದು ಒಳ್ಳೆ ಒಂದು ಬೆಳವಣಿಗೆ. I think ಇನ್ನೂ ಚೆನ್ನಾಗಿ ಮಳೆ ಬರಲಿ, ಸುತ್ತ ಈ ಕಡೆ ಕ್ಷೇತ್ರದಲ್ಲ ಏನೇನು ಜನಗಳಿಗೆ ಏನು ಕಷ್ಟಗಳಿದೆ ಇದರಿಂದ ನಿವಾರಣೆ ಆಗಲಿ ಅಂತ ಹೇಳ್ತೀನಿ.
ಇವಾಗ ಗಣಪತಿ ಹಬ್ಬ ಬಿಟ್ಟು ಮುಸ್ಲಿಂ ಬಂದರು ಎಲ್ಲ ಇದಕ್ಕೂ ಸೇರ್ತಾರ, ಎಲ್ಲ ಹಿಂದೂ ಕಾರ್ಯಕ್ರಮಕ್ಕೂ?
ನಮ್ಮ ಶೇ ನಮ್ಮ ಊರಿನಲ್ಲಿ.
ರೆಡ್ಡಿ ಅವರು ಆ ಎಲ್ಲ ಮಕ್ಕಳನ್ನ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ನಮ್ಮೂರಿನ ಎಲ್ಲ ಮಕ್ಕಳಿಗೂ ಕೂಡ ಆ ವೇದಿಕೆಗೆ ಆಹ್ವಾನಿಸಿ ಅವ ಮಕ್ಕಳಿಗೆ ಆ, ನೆನಪಿನ ಕಾಣಿಕೆಯನ್ನು ನೀಡಿ ಆ ಮಕ್ಕಳನ್ನು ಗೌರವಿಸಲಾಯಿತು. ಹಾಗೆ ಪಿ ಯು ಸಿಯಲ್ಲಿ ಉತ್ತೀರ್ಣರಾದ ಆ, ಏಳು ಜನ ಮಕ್ಕಳನ್ನು ಕೂಡ ವೇದಿಕೆಗೆ ಆಹ್ವಾನಿಸಿ ಆ ಮಕ್ಕಳನ್ನು ಕೂಡ ನಾವು ಆ, ಆ, ಆ ಗೌರವದಿಂದ ಅವರಿಗೆ ಆ, ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಆ, ಅವರ ಓದಿಗೂ ಕೂಡ ನಾವು ಉತ್ತೇಜನವನ್ನು ಕೊಡುವಂತಹ ಕಾರ್ಯಕ್ರಮ ನಡೆಯಿತು. ಹಾಗೆಯೇ ನಮ್ಮೂರಿನಲ್ಲಿ ಆ, ಇತ್ತೀಚೆಗೆ ಆ, ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಂದ ಅವರಿಗೆ ಹೇಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು ಮತ್ತು ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಶಾಲೆಗಳು ಹೇಗಿರಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರಿಗೆ ಆ, ನಮ್ಮ ವೇದಿಕೆಯ ಮೂಲಕ ಆ ಮಕ್ಕಳಿಗೆ ಆ, ಮಾಹಿತಿಯನ್ನು ಆ, ನೀಡಲಾಯಿತು. ಮತ್ತು ಎಲ್ಲ ಪೋಷಕರಿಗೂ ಕೂಡ ಸರ್ಕಾರಿ ಶಾಲೆಯಿಂದ ಓದಿರ್ತಕ್ಕಂಥ ಮಕ್ಕಳು ಮತ್ತು ಖಾಸಗಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳ ವ್ಯತ್ಯಾಸಗಳನ್ನು, ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು ಬಹುಮುಖ್ಯವಾಗಿ ಆ, ಯಾವುದೇ ಜಾತಿ ಜನಾಂಗವಿರಲಿ, ಆ ಹೆಣ್ಣು ಮಕ್ಕಳನ್ನು ಕಡ್ಡಾಯವಾಗಿ ಡಿಗ್ರಿವರೆಗೂ ಓದಿಸುವಂತೆ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಹಂಚಿಕೊಳ್ಳಲಾಯಿತು. ಮತ್ತೆ ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ಹೆಣ್ಣು ಮಕ್ಕಳ ಕೈಯಲ್ಲಿ ಆ ಮಕ್ಕಳ ಅ- ಅನುಭವ ಮತ್ತು ಹೇಗೆ ಓದು ತುಂಬ ಮುಖ್ಯ ಅಂತಕ್ಕಂಥ ಅಂಶಗಳನ್ನು ಕೂಡ ಎಲ್ಲ ಪೋಷಕರಿಗೂ ಮನದಟ್ಟು ಮಾಡುವಂಥ ಕಾರ್ಯಕ್ರಮ ನಿನ್ನೆ ಆಯಿತು ಸರ್. ಈ ದಿನ ಆ ವೇದಿಕೆಗೆ ಆ, ಆ, ನಮ್ಮ ಗಣಪತಿ ವಿಸರ್ಜನಾ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಕೂಡ ಎಲ್ಲ ಆ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೇರಿ ವಿವಿಧ ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಕಲಾ ತಂಡಗಳ ಜೊತೆಯಲ್ಲಿ ಎಲ್ಲರೂ ಸೇರಿ ನಾವು ಸಾಮೂಹಿಕವಾಗಿ ಆ, ಒಂದು ಗಣಪತಿ ವಿಸರ್ಜನೆಯನ್ನು ಮಾಡ್ತೀವಿ. ನಮ್ಮೂರಿನಲ್ಲೂ ಕೂಡ ಯಾವುದೇ ಬಣ್ಣ ಎರಚೋದಂತಾಗಲಿ ಅಥವಾ ಬೇರೆ ಬೇರೆ ಆ, ಆ ಥರದ ಯಾವುದೇ ವಾತಾವರಣ ಇರೋದಿಲ್ಲ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಗಣಪತಿ ಜೊತೆಯಲ್ಲಿ ಹೋಗಿ ಆ, ಮೆರವಣಿಗೆ ಮಾಡಿ ನಂತರ ವಿಸರ್ಜನಾ ಕಾರ್ಯಕ್ರಮವರೆಗೂ ಎಲ್ಲ ಜನಾಂಗದವರು ಕೂಡ ಭಾಗವಹಿಸುವಂಥದ್ದು ನಮ್ಮೂರಿನ ಸಂಪ್ರದಾಯ ಮತ್ತು ಅದೊಂದು ರೂಢಿಯಾಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಂತ ನಮ್ಮ ಎಲ್ಲ ಯುವಕರು ಕೂಡ ನಮ್ಮ ಜೊತೆ ಸೇರಿದ್ದಾರೆ.
ಅಪಜ ಮಾಡ್ರ.